ಇನ್ನು ಶುಂಠಿ ಖರೀದಿಯಲ್ಲಿನ ತಾಂತ್ರಿಕ ದೋಷ ಸರಿಪಡಿಸಲು ಒತ್ತಾಯಿಸಿ ಶುಂಠಿ ಬೆಳೆಗಾರರಿಂದ ಇಂದು Bidar ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಸರ್ಕಾರದ ಆದೇಶದಂತೆ ಜಿಲ್ಲೆಯಲ್ಲಿ ಶುಂಠಿ ಖರೀದಿ ಆರಂಭಿಸಲಾಗಿದೆ. ಆದರೆ ಈ ಯೋಜನೆಯ ಅನುಷ್ಠಾನದಲ್ಲಿ ಹಲವು ಪ್ರಮುಖ ಸಮಸ್ಯೆಗಳು ಗಮನಕ್ಕೆ ಬಂದಿದ್ದು ರೈತರು ಸಾಕಷ್ಟು ಗೊಂದಲಕ್ಕೀಡಾಗಿದ್ದಾರೆ. ಆದ್ದರಿಂದ ಜಿಲ್ಲಾಧಿಕಾರಿಗಳು ಸರ್ಕಾರದ ಆದೇಶವನ್ನು ಗಮನಿಸಿ ಅದರಲ್ಲಿನ ದೋಷಗಳನ್ನು ಸರಿಪಡಿಸಬೇಕು ಅಂತ ಒತ್ತಾಯಿಸಲಾಯಿತು. ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿ ಮಾತನಾಡಿದ ಶುಂಠಿ ಬೆಳೆಗಾರ ಚೇತನ್ ಡಬ್ಕೆ, ಸರ್ಕಾರ ಶುಂಠಿ ಖರೀದಿಯ ಸುತ್ತೋಲೆಯಲ್ಲಿ ಪ್ರತಿ ಕ್ವಿಂಟಾಲ್ಗೆ ಎರಡು ಸಾವಿರದ ನಾಲ್ಕುನೂರ ನಲವತ್ತೈದು ರೂಪಾಯಿ ಹಾಗೂ ಮೆಟ್ರಿಕ್ ಟನ್ಗೆ ಐವತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೆಂಟು ರೂಪಾಯಿ ಎಂದು ಎರಡು ವಿಭಿನ್ನ ದರಗಳನ್ನು ಉಲ್ಲೇಖಿಸಿದೆ ಮತ್ತು ಎಫ್ ಎ ಕ್ಯೂ ಗುಣಮಟ್ಟದ ಶುಂಠಿ ಅಂತ ತಿಳಿಸಲಾಗಿದೆ. ಎಫ್ ಎ ಕ್ಯೂ ಗುಣಮಟ್ಟ ಅಂದರೇನು? ನಾವು ಅದನ್ನು ತೊಳೆದು ಮಾರುಕಟ್ಟೆಗೆ ತರಬೇಕಾ ಅಥವಾ ಹಾಗೆ ತರಬೇಕಾ ಅನ್ನುವ ಗೊಂದಲಗಳಿದ್ದು ಆ ಗೊಂದಲಗಳ ಪರಿಹಾರಕ್ಕಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದೇವೆ. ಜಿಲ್ಲಾಧಿಕಾರಿಗಳು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿ ಹಿರಿಯ ಅಧಿಕಾರಿಗಳೊಂದಿಗೆ ಚರ್ಚಿಸುವುದಾಗಿ ತಿಳಿಸಿದ್ದಾರೆ ಅಂತ ಚೇತನ್ ಅವರು ಹೇಳಿದ್ದಾರೆ.
ಸರ್, ನಾವೆಲ್ಲ ರೈತರು ಇಲ್ಲಿ ಇರೋರು ಶುಂಠಿ ಬೆಳೆಗಾರರು. ನಾವೆಲ್ಲ ಒಂದು ಸೇರಿದ್ದು ಒಂದು ರೀಸನ್ ಏನಂದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಮಾರುಕಟ್ಟೆ ಮಧ್ಯಪ್ರವೇಶ ಯೋಜನೆಯಡಿ ಗುಣಮಟ್ಟ ಶುಂಠಿಯನ್ನು ಎರಡ್ ಈಗ ಆ, ಇಲ್ಲಿ ನಮ್ದು ಮಿನಿಮಮ್ ಇಂಟರ್ವೆನ್ಷನ್ ಸ್ಕೀಮ್ ಮುಖಾಂತರ ಆ, ರೈತರಿಂದ ನೇರವಾಗಿ ಸರ್ಕಾರ ಖರೀದಿ ಮಾಡ್ಬೇಕಂತ ಒಂದು ಸ್ಟೇಟ್ ಗೌರ್ಮೆಂಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಸೇರಿಸ್ಕೊಂಡು ಒಂದು ಆರ್ಡರ್ ಜಾರಿ ಮಾಡಿದ ಪ್ರಕಾರ minutes of meeting D C ಆಫೀಸ್ನಿಂದ release ಆಗಿದೆ. ಸೊ ನಮ್ ಈ ಇದ್ರದ್ದು ಮೀಟಿಂಗ್ಸ್ ಅಲ್ಲಿ ಇದು ಮಿನಿಟ್ಸ್ ಆಫ್ ಮೀಟಿಂಗ್ ಅಲ್ಲಿ ಏನ್ ಹೇಳಿದಾರೆ ಅಂದ್ರೆ, ಪ್ಯಾಕ್ಸ್ ಮುಖಾಂತರ ಮಿನಿಮಮ್ ಎರಡ್ ಸಾವಿರದ ನಾಲ್ಕುನೂರ ನಲವತ್ತೈದು ರೂಪಾಯಿ ಬೆಲೆ ಕೊಟ್ಟು ಪ್ಲಸ್ ಆರ್ನೂರು ರೂಪಾಯಿದು ಒಂದು ಮೇಂಟೆನೆನ್ಸ್ ಕಾಸ್ಟ್ ಅಂತ ಫಿಕ್ಸ್ ಮಾಡಿ ಆ, ರೈತರಿಂದ ಪ್ರೊಕ್ಯೂರ್ಮೆಂಟ್ ಮಾಡಬೇಕು ಅಂತ ಒಂದು ನಿರ್ದೇಶನ ಕೊಟ್ಟಿದ್ದಾರೆ. ಈ ಪ್ರಕಾರ ಈ ಈ ಆರ್ಡರ್ದಲ್ಲಿ ಎರಡು ಮೂರು ಕನ್ಫ್ಯೂಷನ್ ಇದೆ. ಈ ಆರ್ಡರ್ ಕಾಪಿಯಲ್ಲಿ ಐವತ್ತೊಂಬತ್ತು ಸಾವಿರ ಪ್ರತಿ ಮೆಟ್ರಿಕ್ ಟನ್ ಅಂತೂ ಬಂದಿದೆ. ಅದೇ ತರ ಎರಡ್ ಸಾವಿರದ ನಾಲ್ಕುನೂರ ನಲವತ್ತೈದು ರೂಪಾಯಿ ಪ್ರತಿ ಕ್ವಿಂಟಲ್ ಅಂತೂ ಬರ್ದಿದ್ದಾರೆ. ಸೊ ಹಂಗಾಗಿ ಇದ್ರದ್ದೊಂದು ಕ್ಲಾರಿಟಿಯನ್ನು ಇಲ್ಲಿ ನಮ್ದು ಡಿ ಸಿ ಅವ್ರ ಹತ್ರ ಕೇಳೋಣ ಅಂತ ಮನವಿ ಕೊಡ್ಬೇಕಂತ ನಾವೆಲ್ಲ ರೈತರು ಒಂದೇ ಸೇರಿದ್ದೀವಿ. ಹಾಗಾಗಿ ಅದೇ ಅದೇ ತ- ಅದೇ ತರ ಮತ್ತೆ ಇಲ್ಲಿ ಎಫ್ ಎ ಕ್ಯೂ ಗುಣಮಟ್ಟದ ಶುಂಠಿ ಅಂತ ಕೊಟ್ಟಿದ್ದಾರೆ. But F A Q.